Hello everyone, welcome back to my cooking vlog. ಇವತ್ತು ಗುರುವಾರ ಸಂಜೆಯಿಂದ ನಾನು ವಿಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ಸಂಜೆ ಹೊತ್ತು ಒಂದು ತ್ರೀ ಫೋರ್ ಡೇಸ್ಗೆ ಒಂದೊಂದು ಸಲ ನಾನು ಬಾಲ್ಕನಿಗಳನ್ನ ಕ್ಲೀನ್ ಮಾಡೋದು ಇರುತ್ತೆ. ಸೊ ಹಾಗಾಗಿ ಮೂರು ಬಾಲ್ಕನಿ, ನಾಲ್ ನಾಲ್ಕು ಬಾಲ್ಕನಿ ಇದೆ ಟೋಟಲ್ಲು. ಎಲ್ಲ ಬಾಲ್ಕನಿನೂ ಒಟ್ಟಿಗೆ ಒಂದೇ ದಿನ ಮಾಡಲ್ಲ, ಒಂದು ತ್ರೀ ತ್ರೀ ಡೇಸ್ಗೆ ಒಂದೊಂದು ಸಲ ಒಂದೊಂದು ದಿನ ಒಂದೊಂದು ಬಾಲ್ಕನಿ ಅಂತ ಇಟ್ಕೋತೀನಿ. ಮೊದಲಿಗೆಲ್ಲ ಕಸ ಗುಡಿಸಿ ಈ ರೀತಿ ನೀರು ಹಾಕ್ಬಿಡ್ತೀನಿ. ಮೊ ಇವಾಗೆಲ್ಲ ಈ ಸ್ಟ್ಯಾಂಡ್ ಮಾಡಿಸಿರೋದ್ರಿಂದ ತುಂಬಾ ಅನುಕೂಲ ಆಗಿದೆ. ಬೇಗನೆ ಒಂದು ಫೈವ್ ಟೆನ್ ಮಿನಿಟ್ಸ್ಗೆಲ್ಲನೂ ಕ್ಲೀನ್ ಆಗಿಬಿಡತ್ತೆ. ಇಲ್ಲ ಅಂದರೆ ಬಾಲ್ಕನಿಲಲ್ಲಿರುವಂಥ ಧೂಳೆಲ್ಲ ನಾವು ಓಡಾಡ್ತಾ ಇರ್ಬೇಕಾದ್ರೆ ರೂಮಿಗೆ ಮನೆಗೆ ಎಲ್ಲನೂ ಸೇರಿಕೊಳ್ಳುತ್ತೆ. ಇವಾಗಂತೂ ತುಂಬ ಗಾಳಿನೂ ಸಹ ಆಗಿದೆ. ಹಾಗಾಗಿ ಒಂದು ತ್ರೀ ಡೇಸ್ಗೆ ಒಂದು ಸಲ ಈ ರೀತಿ ನೀರು ಹಾಕಿ ಕಸ ಗುಡಿಸ್ಲೇಬೇಕು. ಹಾಗೆಯೇ ಬಾಲ್ಕನಿಗಳಲ್ಲಿ ನಾನು ಹೂವಿನ ಗಿಡಗಳ ಬದಲು ಈ ರೀತಿ ಶೋ ಪ್ಲ್ಯಾಂಟ್ಸ್ನ ಜಾಸ್ತಿ ಇಟ್ಕೊಂಡಿದ್ದೀವಿ. ಗ್ರೌಂಡ್ ಫ್ಲೋರ್, ಫಸ್ಟ್ ಫ್ಲೋರು, ಹಾಗೆಯೇ ಸೆಕೆಂಡ್ ಫ್ಲೋರ್ ಮೂರು ಬಾಲ್ಕನಿನಲ್ಲೂ ಗಿಡಗಳಿಗೆಲ್ಲ ನೀರು ಹಾಕಿ ನೆಕ್ಸ್ಟು ಸ್ವಲ್ಪ ಟೆರೆಸಲ್ಲಿ ಈ ಹಿಂದೆ ಮೆಣಸಿನ್ಕಾಯಿ ಎಲ್ಲ ಒಣಗಾಕಿದ್ದೆ ನೋಡಿ, ಚೆನ್ನಾಗಿ ಒಣಗಿತ್ತು ಮೆಣಸಿನ್ಕಾಯಿ. ಪ್ರದೀಪ್ಗೆ ಹೇಳ್ತಾನೆ ಇದ್ದೆ ಮೆಣಸಿನ ಪುಡಿ ಮಾಡಿಸ್ಕೊಂಡು ಬನ್ನಿ ಅಂತ. ಸೊ ಅವ್ರಿಗೆ ಸ್ವಲ್ಪ ಟೈಮ್ ಆಗ್ತಾ ಇರಲಿಲ್ಲ. ಹಾಗಾಗಿ ಹಾಗೇ ಬಟ್ಟೆನಲ್ಲಿ ಮಡ್ಚಿಟ್ಬಿಟ್ರೆ ಮತ್ತೆ ಅದು ಮೆತ್ತಗಾಗ್ಬಿಡತ್ತೆ. ಸೊ ಅದನ್ನು ಒಂದು ತ್ರೀ ಫೋರ್ ಡೇಸ್ ತನಕ ಚೆನ್ನಾಗಿ ಒಣಗಿಸಿ ಪುಡಿ ಮಾಡಿದ್ರೆ ಒಂದು ಫೋರ್ ಫೈವ್ ಮಂತ್ಸ್ ತನಕ ಸ್ಟೋರ್ ಮಾಡಬೇಕಲ್ವ, ಹಾಗಾಗಿ ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸಿಟ್ಕೋತಾ ಇದ್ದೀನಿ ನಾನು. ಹಾಗೆಯೇ ಹುರುಳಿಕಾಳು ಸ್ವಲ್ಪ ಹುಳ ಬರೋ ಹಾಗಾಗಿತ್ತು, ಹಾಗಾಗಿ ಅದನ್ನು ಸಹ ಬಿಸಿಲಿಗೆ ಒಣಗಾಕಿ ಟೆರೆಸ್ ಹೇಗೆ ಇದ್ರೂ ತುಂಬಾ ಎಲೆ ಎಲ್ಲ ಉದುರುತ್ತಾ ಇದೆ ಇವಾಗ, ಎಲೆ ಹಾಗೆ ಮಣ್ಣು ಎಲ್ಲ ಗಾಳಿಗೆ ಹಾರಿರುತ್ತೆ. ಇದನ್ನು ಅಷ್ಟೇ ಕ್ಲೀನ್ ಮಾಡಿಬಿಡೋಣ, ಹೇಗೆ ಇದ್ರೂ ಬಂದಿದ್ದೀನಿ. ಇಲ್ಲಾಂದರೆ ಈ ಗಾಳಿಗೆ ಬ ಟೆರೆಸ್ ಬಾಗಿಲು ಓಪನ್ ಮಾಡಿದಾಗ ಇದನ್ನು ಸಹ ಮನೆ ಒಳಗೆ ಧೂಳು ಬರುತ್ತೆ. ಹಾಗಾಗಿ ಇದನ್ನು ಇಲ್ಲಿ ಕ್ಲೀನ್ ಮಾಡ್ತಾಯಿದ್ದೀನಿ. ಇಡೀ ಮನೆ ನನಗೆ ಮೇಲಿಂದ ಕೆಳಗಡೆವರೆಗೂ ಕಸ ಗುಡಿಸಿ ಸಾರಿಸೋವಾಗ ಅಷ್ಟು ಸುಸ್ತಾಗಲ್ಲ. ಅದೇ ಇದು ಟೆರೆಸ್ ಒಂದಿದೆಯಲ್ಲ, ಇದು ಒಂದು ಬರೀ ಕಸ ಗುಡಿಸೋ ಅಷ್ಟರಲ್ಲೇ ನಂಗೆ ಸುಸ್ತಾಗುತ್ತೆ. ಏಕೆಂದರೆ ಗಾಳಿನೂ ಜಾಸ್ತಿ ಇರುತ್ತೆ. ನಾನು ಕಸ ಗುಡಿಸ್ತಾ ಇದ್ದ ಹಾಗೂ ಆ ಗಾಳಿಗೆ ಅದು ಹಾಗೆ ಹಾಗೆ ಹಾರ್ಕೊಂಡು ಹೋಗ್ತಾ ಇರುತ್ತಲ್ಲ. ಸೊ ಏನಪ್ಪ ಇದು ಕಸನೇ ಕ್ಲೀನ್ ಆಗ್ತಾ ಇಲ್ಲ ಅನ್ನೋ ಫೀಲಿಂಗ್ ಬರುತ್ತೆ ನನಗೆ. ಹಾಗಾಗಿ ಟೆರೆಸ್ ಕ್ಲೀನ್ ಮಾಡೋದು ಅಂದರೆ ನನಗೊಂಥರ ಬೇಜಾರಿನ ಸಂಗತಿ ಅದು. ಟೆರೆಸಲ್ಲಿ ತುಂಬ ಜಾಗ ಇರೋದ್ರಿಂದ ಸುಮಾರು ಜನ ಕಮೆಂಟ್ ಹಾಕಿದ್ರಿ ತರಕಾರಿನ ಬೆಳೆಸಿ ಅಂತ. ನಾನು ಫಸ್ಟು ಈ ಹೂವಿನ ಗಿಡಗಳೆಲ್ಲ ಇಟ್ಕೊಳ್ಳೋದಕ್ಕಿಂತ ಮುಂಚೆ ಇದೇ ಪಾಟ್ನಲ್ಲಿ ಏನು ಟೊಮ್ಯಾಟೊ, ಬದನೆಕಾಯಿ ಅದೆಲ್ಲ ಹಾಕಿ ಟ್ರೈ ಮಾಡಿದ್ದೆ. ಬಟ್ ಪಾಟಲ್ಲಿ ಆ್ಯಕ್ಚುಲಿ ನನಗೆ ಬರಲಿಲ್ವೋ ಅಥವಾ ನಾನು ಮಾಡಿದ್ದ ಮೆಥಡ್ ಕರೆಕ್ಟಾಗಿರಲಿಲ್ವೋ ಏನೋ ಗೊತ್ತಿಲ್ಲ, ಪ್ಲ್ಯಾಂಟ್ ಅಷ್ಟಾಗಿ ಚೆನ್ನಾಗಿ ಬರಲಿಲ್ಲ. ಹಾಗಾಗಿ ಪ್ರದೀಪ್ ಏನೇ ಇದ್ರೂ ತರಕಾರಿನ ಮಣ್ಣಿಗೆ ಭೂಮಿಗೆ ಹಾಕಿದಾಗ ಚೆನ್ನಾಗಿ ಬರೋವಷ್ಟು ನಿನಗೆ ಪಾಟಲ್ಲಿ ಬರಲ್ಲ, ಸೊಪ್ಪುಗಳನ್ನ ಬೇಕಾದ್ರೆ ಬೆಳ್ಕೋ, ಇದೆಲ್ಲ ಬೇಡ, ಹೂವಿನ ಹೂವಿನ ಗಿಡಗಳನ್ನ ಹಾಕ್ಬಿಡೋಣ ಎಲ್ಲದಕ್ಕೂ ಅಂತ ಅಂದ್ಬಿಟ್ಟು ಈಗ ಜಾಸ್ತಿ ನಾನು ಹೂವು ಹಾಗೆ ಶೋ ಪ್ಲ್ಯಾಂಟ್ಸ್ನೇ ಇಟ್ಟಿದ್ದೀನಿ ಟೆರೆಸಲ್ಲಿ. ಹಾಗೆ ಈ ರೀತಿ ಗ್ರೋ ಬ್ಯಾಗ್ಸ್ ಬರುತ್ತೆ ನೋಡಿ, ರೌಂಡ್ ಗ್ರೋ ಬ್ಯಾಗ್ಸ್, ಅದರಲ್ಲಿ ಸ್ವಲ್ಪ ಈ ಕೊತ್ತಂಬರಿ ಬೀಜ, ಮೆಂತ್ಯ ಬೀಜ ಎಲ್ಲ ಹಾಕಿ ಮನೆಯಲ್ಲೆಲ್ಲ ಬೆಳ್ಕೋತೀನಿ. ಹೋದ ಸಲ ಮೆಂತ್ಯ ಸೊಪ್ಪನ್ನು ಬೆಳೆದಿದ್ದೆ ಇದರಲ್ಲಿ. ಈ ಈಗೊಂದು ತ್ರೀ ಫೋರ್ ಡೇಸ್ ಬ್ಯಾಕ್ ಅದನ್ನೆಲ್ಲ ಕಿತ್ಕೊಂಡು ಪಲಾವ್ಗೆ ಹಾಕಿದ್ದೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಒಂದು ಎರಡು ಪಾಟಿಗೆ ನಾನು ಪಾಲಕ್ ಸೊಪ್ಪಿನ ಬೀಜ ಹಾಕಿದ್ದೆ. ಇದಕ್ಕೂ ಹೇಗಿದ್ರು ಮೆಂತ್ಯ ಸೊಪ್ಪೆಲ್ಲ ಕಟ್ ಮಾಡಿಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಪಾಲಕ್ ಸೊಪ್ಪಿನ ಬೀಜ ಇತ್ತು, ಇದಕ್ಕೂ ಬೀಜ ಹಾಕ್ಬಿಟ್ರೆ ಮೂರು ಪಾಟಿಂದ ಟೋಟಲ್ ಆಗಿ ಸ್ವಲ್ಪ ಜಾಸ್ತಿನೇ ಪಾಲಕ್ ಸೊಪ್ಪು ಬೆಳಿಬೋದು ಅಂತ ಅಂದ್ಬಿಟ್ಟು ಇದಕ್ಕೂ ಅಲ್ಲಲ್ಲಿ ಪಾಲಕ್ ಸೊಪ್ಪಿನ ಬೀಜನ ಸ್ಪ್ರಿಂಕಲ್ ಮಾಡಿಬಿಟ್ಟು ಮೇಲ್ಗಡೆ ಕೊಕೊಪಿಟ್ ಹಾಗೆ ಗೊಬ್ಬರದಿಂದ ಮುಚ್ತಾ ಇದ್ದೀನಿ ನಾನಿಲ್ಲಿ. ಈ ರೀತಿ ಸೊಪ್ಪುಗಳನ್ನ ಬೆಳೆದಾಗೆಲ್ಲ ನೀಟಾಗಿ ಚೆನ್ನಾಗಿ ಬರುತ್ತೆ. ಬಟ್ ತರಕಾರಿ ನನಗೆ ಯಾಕೋ ಫೇಲ್ಯೂರ್ ಅಂತ ಅನ್ನಿಸ್ತು. ಹಾಗಾಗಿ ಇನ್ನೊಂದು ಸ್ವಲ್ಪ ಎಕ್ಸ್ಪರ್ಟ್ ಆಗೋಣ ಇದನ್ನೆಲ್ಲ ಬೆಳೆದ್ಬಿಟ್ಟು ಆಮೇಲೆ ಬೇಕಾದ್ರೆ ಪಾಟಲ್ಲಿ ತರಕಾರಿಗಳನ್ನ ಬೆಳಿ ಬೆಳೆಯೋದನ್ನು ಟ್ರೈ ಮಾಡೋಣ ಅಂತ ಅಂದು ಸ್ವಲ್ಪ ಸುಮ್ಮನೆ ಇದ್ದೀನಿ. ಸೊ ನೋಡಿ, ಇಲ್ಲಿ ಎರಡು ಪಾಟಲ್ಲಿ ನಾನು ಎರಡು ಗ್ರೋ ಬ್ಯಾಗಲ್ಲಿ ಪಾಲಕ್ ಸೊಪ್ಪಿನ ಬೀಜ ಹಾಕಿದ್ನಲ್ಲ, ಅದು ಸ್ವಲ್ಪ ಮೊಳಕೆ ಬಂದಿದೆ. ಇದನ್ನು ಇನ್ನೊಂದು ತ್ರೀ ಫೋರ್ ಡೇಸ್ಗೆಲ್ಲ ಮೊಳಕೆ ಬರುತ್ತೆ. ಅಷ್ಟರಲ್ಲಿ ಕರೆಕ್ಟ್ ಆಗುತ್ತೆ, ಮೂರೂ ಒಟ್ಟಿಗೆ ಕಿತ್ಕೋಬೋದು ಅಂತ. ತುಂಬ ಏನು ಜಾಸ್ತಿ ಬರಲ್ಲ, ಮೂರು ಜನ ಇರೋದ್ರಿಂದ ಒಂದು ಹೊತ್ತಿಗೆ ಕರೆಕ್ಟಾಗಿ, ಇಲ್ಲ ಪಲಾವ್ಗಾಗುತ್ತೆ, ಇಲ್ಲಿ ದಾಲ್ ಪಾಲಕ್ ದಾಲ್ ಮಾಡ್ತೀವಲ್ವ ಅದಕ್ಕೆಲ್ಲನೂ ಕರೆಕ್ಟ್ ಆಗುತ್ತೆ. ಹಾಗೆಯೇ ಗಿಡಗಳಿಗೆ ಯಾವ ರೀತಿ ಗೊಬ್ಬರ ಹಾಕ್ತೀರಾ ನೀವು, ಏನು ಗೊಬ್ಬರ ಹಾಕ್ತೀರಾ ಅಂತ ಸುಮಾರು ಕಮೆಂಟ್ಗಳು ನನ್ನ ಗಾರ್ಡನ್ ವೀಡಿಯೋ ಮಾಡಿದಾಗೆಲ್ಲ ಬರ್ತಾಯಿತ್ತು. ಸೊ ನೋಡಿ, ಇಲ್ಲಿ ಸಾವಯವ ಗೊಬ್ಬರ ಅಂದರೆ ಆರ್ಗ್ಯಾನಿಕ್ ವರ್ಮಿ ಕಂಪೋಸ್ಟ್, ಎರೆಹುಳು ಗೊಬ್ಬರ ಇರುತ್ತಲ್ಲ, ಅದನ್ನು ನಾನೊಂದು ಟೆನ್ ಕೆ ಜಿ ಆಗೋಷ್ಟು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿಂದ ತಂದು ಇಟ್ಕೊತೀವಿ. ಇದು ನಮಗೆ ಆಲ್ಮೋಸ್ಟ್ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳು ತನಕ ನಮ್ಮನೆಯಲ್ಲಿರೋವಂಥ ಪಾಟ್ಸ್ಗಳಿಗೆ ಆಗುತ್ತೆ. ಯಾವಾಗ್ಲೂ ನಾನು ಇದೇ ರೀತಿ ಗೊಬ್ಬರನೇ ಯೂಸ್ ಮಾಡೋದು, ಇಲ್ಲ ಕಿಚನ್ ವೇಸ್ಟ್ ಕಂಪೋಸ್ಟ್ ಮಾಡ್ಕೊಂಡಿರ್ತೀನಲ್ಲ ಅದರಿಂದ ಮಾಡ್ತೀನಿ. ಇಲ್ಲ ಆಗಲ್ಲ, ಒಂದೊಂದು ಸಲ ಟೈಮ್ ಆಗಲ್ಲ ಅಂದರೆ ಈ ರೀತಿ ಎರೆಹುಳು ಗೊಬ್ಬರನ ತಂದಿಟ್ಕೊತೀವಿ. ಇದನ್ನು ಒಂದೊಂದು ಪಾಟಿಗೆ ಒಂದೊಂದು ಹಿಡಿ ಆಗೋಷ್ಟು ಹಾಗೇನೂ ಸಹ ಮಣ್ಣನ್ನು ಸ್ವಲ್ಪ ಕೆದಕ್ಬಿಟ್ಟು ಡೈರೆಕ್ಟಾಗಿ ಗೊಬ್ಬರನ ಮಿಕ್ಸ್ ಮಾಡ್ಬೋದು. ಆದರೆ ಇವಾಗ ಸ್ವಲ್ಪ ಬೇಸಿಗೆಗಾಲ ಆಗಿರೋದ್ರಿಂದ ಈ ರೀತಿ ಲಿಕ್ವಿಡ್ ಮಾಡಿ ಗೊಬ್ಬರ ಹಾಕಿದ್ರೆ ಮಣ್ಣುಗಳು ಮಣ್ಣಲ್ಲಿ ಚೆನ್ನಾಗಿ ಈ ಗೊಬ್ಬರ ಅಬ್ಸಾರ್ಬ್ ಆಗುತ್ತೆ, ಹಾಗೆ ಚೆನ್ನಾಗೂ ಅನಿಸುತ್ತೆ. ಗಿಡಗಳೆಲ್ಲ ಒಂಥರ ಒಣಗ್ದಂಗೆ ಆಗಿರುತ್ತಲ್ವ, ನೀರಿಂದ ಲಿಕ್ವಿಡ್ ಫರ್ಟಿಲೈಸರ್ ಕೊಡೋದ್ರಿಂದ ಚೆನ್ನಾಗಾಗುತ್ತೆ. ಹಾಗಾಗಿ ಇಲ್ಲಿ ಒಂದು ಇಪ್ಪತ್ತು ಲೀಟ್ರ್ ಬಕೆಟ್ಗೆ ನೀರನ್ನು ಹಾಕಿ ನಾನು ಒಂದು ಅರ್ಧ ಕೆ ಜಿ ಆಗೋಷ್ಟು ಈ ಗೊಬ್ಬರನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಬೇಸಿಕಲಿ ಏನು ಅಂದರೆ ನೀರಿನಲ್ಲಿ ಗೊಬ್ಬರ ಚೆನ್ನಾಗಿ ಮಿಕ್ಸ್ ಆಗಿ ಆ ಗೊಬ್ಬರದಲ್ಲಿರೋ ಅಂಥ ನ್ಯೂಟ್ರಿಯೆಂಟ್ಸ್ ಎನ್ ಪಿ ಕೆ ಎಲ್ಲ ಏನಿರುತ್ತಲ್ಲ ಅದು ನೀರಿಗೆ ಬಿಟ್ಕೊಳ್ಳೋವರೆಗೂ ನಾವು ಒಂದು ಟ್ವೆಂಟಿ ಫೋರ್ ಅವರ್ಸ್ ಅದನ್ನು ಹಾಗೇ ಬಿಟ್ಬಿಡಬೇಕು. ನೀರಿಗೆ ಮಿಕ್ಸ್ ಮಾಡಿದ ತಕ್ಷಣ ಇದನ್ನು ಗೊಬ್ಬರ ಯೂಸ್ ಮಾಡಲಿಕ್ಕೆ ಬರಲ್ಲ.
ನಾನು ಟ್ವೆಂಟಿ ಫೋರ್ ಅವರ್ಸ್ ಬಿಟ್ಟು ನೆಕ್ಸ್ಟ್ ಡೇ ಈ ಗೊಬ್ಬರನ ಸ್ವಲ್ಪ ಡೈಲ್ಯೂಟ್ ಮಾಡಿಕೊಂಡು ಗಿಡಗಳಿಗೆ ಹಾಕ್ತೀನಿ. ನೀವು ಜಾಸ್ತಿ ದಿನ ಬಿಟ್ಟಷ್ಟು ಇನ್ನೂ ಸ್ಟ್ರಾಂಗ್ ಆಗುತ್ತೆ ಗೊಬ್ಬರ. ಹಾಗಾಗಿ ಅದಕ್ಕೆ ತಕ್ಕಂತೆ ನಾವು ನೀರನ್ನು ಮಿಕ್ಸ್ ಮಾಡಿಕೊಂಡು ಹಾಕಬೇಕು. ಈ ಗೊಬ್ಬರ ಮಿಕ್ಸ್ ಮಾಡ್ಕೊಂಡಿರೋ ಅಂಥ ಬಕೆಟ್ ಇದೆಯಲ್ಲ, ಅದನ್ನು ಬಿಸಿಲು ಬೀಳದೆ ಇರೋವಂಥ ಜಾಗದಲ್ಲಿಟ್ಟು ಒಂದು ಮುಚ್ಚಳನೋ ಅಥವಾ ಈ ರೀತಿ ಕ್ಲಾತ್ನೋ ಮುಚ್ಚಿಬಿಟ್ಟು ಇಟ್ಬಿಡಬೇಕು ಒಂದು ಟ್ವೆಂಟಿ ಫೋರ್ ಅವರ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಗೊಬ್ಬರನ, ಲಿಕ್ವಿಡ್ ಗೊಬ್ಬರ ಯಾವ ರೀತಿ ಯೂಸ್ ಮಾಡೋದು ಅನ್ನೋದನ್ನು ನಾನು ಖಂಡಿತ ತೋರಿಸ್ತೀನಿ. ಹಾಗೆಯೇ ಮನೆಯಲ್ಲಿ ಮೆಣಸಿನ ಗಿಡ ಇತ್ತು ನೋಡಿ, ಮೆಣಸು ಒಂದು ಅರ್ಧ ಅರ್ಧ ಹಾಗಾಗಿ ಅದರಲ್ಲೇ ಒಣಗ್ತಾ ಬರ್ತಾಯಿತ್ತು. ಹಾಗಾಗಿ ಎಲ್ಲವನ್ನು ಸಹ ಕಟ್ ಮಾಡಿ ಬಿಸಿಲಿನಲ್ಲಿ ಒಣಗಿಸಿಟ್ಬಿಡೋಣ ನಾನೇ ಅಂತ ಅಂದ್ಬಿಟ್ಟು ಮೆಣಸನ್ನು ಇಲ್ಲಿ ಕಟ್ ಮಾಡಿ ತೊಗೋತಾ ಇದ್ದೀನಿ. ಇದು ಸೆಕೆಂಡ್ ಬ್ಯಾಚ್ ನನಗೆ ಮೆಣಸು ಸಿಗ್ತಾ ಇರೋದು. ಎರಡು ಪಾಟ್ ಇದೆ, ಸ್ವಲ್ಪ ಚಿಕ್ಕದಾಯಿತು ಅಂತ ಅನಿಸುತ್ತೆ ಪಾಟ್. ಈ ಸಲ ಮಳೆಗಾಲ ಬಂದಾಗ ಮತ್ತೆ ಅದನ್ನು ಸ್ವಲ್ಪ ದೊಡ್ಡ ಪಾಟಿಗೆ ರೀಪಾಟ್ ಮಾಡಬೇಕು. ಆವಾಗ ಇನ್ನೂ ಸ್ವಲ್ಪ ಚೆನ್ನಾಗಿ ಚಿಗುರ್ಕೊಂಡು ಜಾಸ್ತಿ ಮೆಣಸು ಬರುತ್ತೆ ಅದರಲ್ಲಿ. ಹಾಗೆಯೇ ಒಂದೇ ಒಂದು ಸ್ಟ್ರಾಬೆರಿನೂ ಸಹ ಹಣ್ಣಾಗಿತ್ತು. ಒಂದು ಸ್ಟ್ರಾಬೆರಿ ಹಿತೈಷ್ಗೆ ಇಡೋ ಅಷ್ಟರಲ್ಲೇ ಇದಾಗ್ಬಿಡುತ್ತೆ ಅಂದ್ಬಿಟ್ಟು ನಾನೇ ಅಲ್ಲಿ ವಾಶ್ ಮಾಡಿ ನಾನೇ ತಿನ್ಕೊಂಡೆ. ಇನ್ನು ಸಂಜೆ ಯೂಶ್ವಲಿ ಪೂಜೆ ಮಾಡಿ ಅವನಿಗೆ ಸ್ವಲ್ಪ ಓದಿಸೋದೆಲ್ಲ ಇತ್ತು. ಹಾಗೆ ಊಟದ ವೀಡಿಯೋ ತೊಗೋತಾ ಇದ್ದೀನಿ ನಾನಿಲ್ಲಿ. ನಾನು ಪ್ರದೀಪ್ ಊಟ ಮಾಡೋ ಅಷ್ಟರಲ್ಲೇ ಸ್ವಲ್ಪ ಲೇಟಾಗಿತ್ತು, ಒಂಬತ್ತುವರೆ. ನಿನ್ನೆ ಮೆಣಸಾಳೆ ಮಾಡಿದ್ನಲ್ಲ, ಪ್ರದೀಪ್ ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಆಗಾಗ ಅವ್ರು ಅದನ್ನು ಹಾಕ್ಕೊಂಡ್ರು. ನಾನು ಸ್ವಲ್ಪ ಬಸ್ಸಾರಲ್ಲಿ ಊಟನ ಮುಗಿಸಿ as usual next day morning, ಇದು ಶುಕ್ರವಾರ ಮಾರ್ನಿಂಗ್ ನಮ್ಮದು ವರ್ಕೌಟ್ ಇರುತ್ತಲ್ಲ ಸೈಕ್ಲಿಂಗ್, ನಾವು ಫಾರ್ಟಿ ಫೈವ್ ಮಿನಿಟ್ಸ್ ಸೈಕ್ಲಿಂಗ್ ಹೋಗ್ತೀವಿ, ಒಂದು ಫೋರ್ಟೀನ್ ಕಿಲೋಮೀಟರ್ಸ್ ಆಗೋಷ್ಟು ಡೈಲಿ. ನಾನು, ಪ್ರದೀಪ್ ಹಾಗೆ ನಮ್ಮ ಫ್ರೆಂಡ್ ಶಾಲಿ ಅಂತ ಮೂರು ಜನನೂ ಒಂದಿನನೂ ಮಿಸ್ ಮಾಡಲ್ಲ. ಒಂದಿನ ಒಬ್ಬರೇನಾದರೂ ಮಿಸ್ ಮಾಡ್ತು ಅಂದರೆ ನೆಕ್ಸ್ಟ್ ಡೇ ನಾವು ಆಡ್ಕೋತಾ ಇರ್ತೀವಿ, ಓ ಇನ್ನೊಂದು ಸ್ವಲ್ಪ ದಪ್ಪ ಆಗ್ತೀರಾ ನೀವು ಹಾಗೆ ಹೀಗೆ ಅಂತ. ಸೊ ಈ ರೀತಿ ಫ್ರೆಂಡ್ಸ್ ಇದ್ದಾಗ ಒಂದೇನು ಮಿಸ್ ಮಾಡಬೇಕು ಅಂತ ಅನ್ಸೋದೇ ಇಲ್ಲ. ನಮಗೆ ವರ್ಕೌಟ್ ಮಾಡ್ದಂಗೂ ಆಗುತ್ತೆ, ಏನೋ ಒಂಥರ ಸ್ಟ್ರೆಸ್ ರಿಲೀಫ್ ಅಂತಲೂ ಅನಿಸುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿ ವರ್ಕೌಟ್ ಇಷ್ಟ ಆಗುತ್ತೆ. ಕೆಲವ್ರು ವಾಕಿಂಗು, ಕೆಲವ್ರು ಜಿಮ್ಮಿಗೆ ಹೋಗ್ತಾರೆ. ಹಾಗೆ ನಮಗೆ ಏನೋ ಈ ರೀತಿ ಸೈಕ್ಲಿಂಗ್ ಒಂದು ಸಿಕ್ಸ್ ಮಂತ್ಸಿಂದ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ತುಂಬಾ ನನಗೆ ಅದರಿಂದ ಇಂಚಸ್ ಲಾಸ್ ಆಗಿದೆ, ವೆಯ್ಟ್ ಲಾಸ್ ಅಂತ ಹೇಳೋದಕ್ಕಿಂತ ಇಂಚಸ್ ಲಾಸ್ ಆಗಿದೆ ಅಂತಲೇ ಹೇಳ್ಬೋದು ನನಗೆ. ಬೆಳಗ್ಗೆ ತಿಂಡಿಗೆ ಅಷ್ಟಾಗಿ ಏನು ಪ್ರಿಪ್ರೇಷನ್ ಮಾಡ್ಕೊಳ್ಳೋ ಹಾಗಿರಲಿಲ್ಲ. ಹಿಂದಿನ ದಿನ ಮಾಡಿಟ್ಟಿದ್ದ ದೋಸೆ ಹಿಟ್ಟೇನೇ ಇತ್ತು, ಸ್ವಲ್ಪ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ಅದರಿಂದನೇ ಪಡ್ಡು ಮಾಡೋಣ ಅಂತ ಅಂದ್ಕೊಂಡು ಪ ಬೆಳಗ್ಗೆನೇ ಅದನ್ನು ಎತ್ತಿಟ್ಟಿದ್ದೆ ಫ್ರಿಜ್ಜಿಂದ. ಹಾಗೆಯೇ ಇಲ್ಲಿ ಕಾಫಿ ಮಾಡಿಕೊಂಡು ಸ್ವಲ್ಪ ಕಾಫಿ ತೊಗೋತಾ ಇದ್ದೀನಿ. ಯಾಕೆಂದರೆ ಬರೀ ಚಟ್ನಿ ಮಾಡೋದಿತ್ತು ಇವತ್ತು. ಬೆಳಗ್ಗೆ ಏನು ತರಕಾರಿ ಎಲ್ಲ ಕಟ್ ಮಾಡಿ ತುಂಬ ಗೊಜ್ಜು ಪಲಾವು ಆ ರೀತಿ ಎಲ್ಲ ಮಾಡೋದಿದ್ರೆ ಈ ರೀತಿ ಕಾಫಿ ಬ್ರೇಕ್ ನಾನು ತೊಗೊಳ್ಳಲ್ಲ, ಬಂದ ತಕ್ಷಣ ಅಡುಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೋತೀನಿ. ಇವತ್ತು ಬರೀ ಪಡ್ಡುಗೆ ಚಟ್ನಿ ಮಾಡಬೇಕಿತ್ತಲ್ವ, ಹಾಗಾಗಿ ಸ್ವಲ್ಪ ನಾನು ಇಲ್ಲಿ ಕಾಫಿ ಬ್ರೇಕ್ ತೊಗೊಂಡಿದ್ದೀನಿ. ಹಿತೇಶ್ ಅವನು ಎದ್ದ ತಕ್ಷಣವೂ ಅವನು ಒನ್ ಫಿಫ್ಟಿ ಡೈಲಿ ಅವ್ನು ಸ್ಕಿಪ್ಪಿಂಗ್ ಆಡೇ ಆಡ್ತಾನೆ. ಕರೆಕ್ಟಾಗಿ ಒನ್ ಫಿಫ್ಟಿ ಒನ್ ಫಿಫ್ಟಿ ಆಗ್ತಿದ್ದ ಹಾಗೇ ಸ್ಟಾಪ್ ಮಾಡಿಬಿಡ್ತಾನೆ. ಒನ್ ಫಿಫ್ಟಿ ಮೇಲೆ ಒಂದು ಸಹ ಎಕ್ಸ್ಟ್ರಾ ಆಡೋದಿಲ್ಲ ಅವನು. ನೋಡಿ ಒನ್ ಫಿಫ್ಟಿ ಆಯ್ತು ನಂದು ಅಂತ ಅಂದ್ಬಿಟ್ಟು ಆ ಕಡೆ ಹೋದ.
ಇವಾಗ ಇವಾಗ ಒಂದು ಮಂತಿಂದ ಅವ್ನು ಸ್ಕಿಪ್ಪಿಂಗ್ ಆಡೋದು ಕಲ್ತಿರೋದು. ಫಾಸ್ಟಾಗಿ ಇನ್ನೂ ಸ್ಕಿಪ್ಪಿಂಗ್ ಆಡೋಕ್ಕೆ ಬರಲ್ಲ, ಸೊ ಸ್ಲೋ ಆಗೇ ಆಡ್ತಾನೆ. ಸ್ಲೋ ಆಗೇ ಆಡ್ತಾ ಆಡ್ತಾ ಹಾಗೇ ಕಲ್ತ್ಕೋತಾನೆ ಮುಂದೆ ಅಂತ ಅಂದ್ಕೊಂಡು ಒಂದಿನನೂ ಮಿಸ್ ಮಾತ್ರ ಮಾಡಿಸಲ್ಲ ಅವನಿಗೆ. ಚಟ್ನಿ ಮಾಡೋಣ ಅಂತ ಬಂದೆ, ಕಾಯೆಲ್ಲ ಸ್ವಲ್ಪ ಖಾಲಿ ಆಗೋಗಿತ್ತು. ಹಾಗಾಗಿ ಒಂದು ಮೂರು ತೆಂಗಿನಕಾಯಿ ಒಡೆದು ಪ್ರದೀಪಲ್ಲಿ ನನಗೆ ಕಾಯಿ ತೆಗೆದುಕೊಡ್ತಾ ಇದ್ದಾರೆ. ನಾನು ಯಾವಾಗಲೂ ಪಡ್ಡುಗೆ ಕಡಲೆ ಬೀಜದ ಚಟ್ನಿ ಇಷ್ಟಪಡ್ತಾರೆ ನಮ್ಮ ಮನೆಯಲ್ಲಿ, ಹಾಗಾಗಿ ಕಡಲೆ ಬೀಜದ ಚಟ್ನಿ, ಕೆಂಪು ಚಟ್ನಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಕೆಂಪು ಚಟ್ನಿ ಬದಲಾಗಿ ನೀವು ಸೇಮ್ ಗ್ರೀನ್ ಕಲರ್ ಚಟ್ನಿನೂ ಮಾಡ್ಕೋಬೋದು. ಸೇಮ್ ಪ್ರೊಸೀಜರು, ಒಣಮೆಣ್ಸಿನ್ಕಾಯಿ ಹಾಕೋ ಜಾಗದಲ್ಲಿ ಹಸಿ ಮೆಣಸಿನ್ಕಾಯಿ ಹಾಕಿದ್ರೆ ಆಯಿತು ಅಷ್ಟೇ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ತಂಪಾಗಲಿ ಅಂತ ಅಂದ್ಬಿಟ್ಟು ನಾನು ಒಣಮೆಣ್ಸಿನ್ಕಾಯಿನ ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಆಗುತ್ತೆ ಅಲ್ವಾ, ಹಾಗಾಗಿ ಒಂದು ಅರ್ಧ ಕಪ್ ಆಗುವಷ್ಟು ಕಡಲೆ ಬೀಜನ ಹುರಿದು ಅದಕ್ಕೊಂದು ಸ್ವಲ್ಪ ಒಂದು ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸಿನ್ಕಾಯಿನ ಸಹ ಸೇರಿಸಿ ಹುರಿದು ಅದನ್ನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಇದಕ್ಕೊಂದು ಕಾಲು ಕಪ್ ಆಗುವಷ್ಟು ತೆಂಗಿನಕಾಯಿ ಹಾಕ್ಕೋಬೇಕು. ಇಲ್ಲಿ ತೆಂಗಿನ ಪೀಸಸ್ ಇತ್ತು, ಹಾಗಾಗಿ ಅದನ್ನೇ ಕಟ್ ಮಾಡಿ ಹಾಕಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಹುರ್ಗಡ್ಲೆ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಸಣ್ಣ ಪೀಸ್ ಆಗುವಷ್ಟು ಹುಣಸೆಹಣ್ಣು, ಒಂದು ಅರ್ಧ ಹಿಡಿ ಕರಿಬೇವಿನ ಎಲೆ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಸ್ವಲ್ಪ ನುಣ್ಣದಾಗಿ ರುಬ್ಕೊಂಡಿದ್ದಾದ ನಂತರ ಕೊನೆಯಲ್ಲಿ ಒಂದು ಅರ್ಧ ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಜಸ್ಟ್ ಮಿಕ್ಸ್ ಮಾಡಿ ಒಗ್ಗರಣೆಗೆ ನಾನಿಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮೊದಲೇ ಸಾಸಿವೆ ಹಾಗೆ ಕರಿಬೇವನ್ನ ಒಗ್ಗರಣೆ ಕೊಟ್ಟು ಸ್ವಲ್ಪ ತಣ್ಣಗೆ ಮಾಡಿ ಇಟ್ಕೊಂಡಿದ್ದೆ. ಚಟ್ನಿಗೆ ಬಿಸಿ ಬಿಸಿ ಒಗ್ಗರಣೆ ಹಾಕಿದ್ರೆ ಚೆನ್ನಾಗಿರಲ್ಲ ಅಲ್ವಾ, ಹಾಗಾಗಿ ಚಟ್ನಿ ಪ್ರಿಪೇರ್ ಆಗ್ತಾ ಇದ್ದ ಹಾಗೆ ಈ ಕಡೆ ಪಡ್ಡುಗೂ ಸಹ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಫಸ್ಟ್ ಹಿತೈಷ್ಗೆ ಪಡ್ಡು ತಿಂಡಿಗೆ ಹಾಗೆ ಸ್ಕೂಲ್ ಬಾಕ್ಸಿಗೆ ಎಲ್ಲ ಪ್ಯಾಕ್ ಮಾಡಿ ಅವನ್ನ ಸ್ಕೂಲಿಗೆ ಕಳ್ಸಾದ ನಂತರ ಪ್ರದೀಪ್ ಹಾಗೆ ನಾನು ತಿಂಡಿಗೆ ಕೂತ್ಕೊಂಡ್ವಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾನು ಸ್ವಲ್ಪ ಬೆಳಗ್ಗೆನೇ ಸ್ನಾನ ಪೂಜೆ ಎಲ್ಲ ಮಾಡಿ ಪ್ರದೀಪ್ಗೆ ತಿಂಡಿ ಸರ್ವ್ ಮಾಡ್ತಾಯಿದ್ದೆ. ಕೆಲವೊಂದು ದಿನ ತುಂಬ ಆರಾಮಂತ ಅನಿಸುತ್ತೆ ಈ ರೀತಿ ಏನಾದರೂ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರೆ. ದೋಸೆ ಹಿಟ್ಟು ಮಿಕ್ಕಿರೋದ್ರಿಂದ ಪಡ್ಡು ಮಾಡಿದ್ನಲ್ಲ, ಸೊ ಹಾಗಾಗಿ ಅಷ್ಟೊಂದೇನು ನನಗೆ ಇವತ್ತು ಬೆಳಗ್ಗೆ ಕೆಲಸ ಜಾಸ್ತಿ ತಿಂಡಿದು ಅಂತ ಅನ್ನಿಸ್ಲಿಲ್ಲ. ಡೈಲಿ ರೊಟೀನ್ ವೀಡಿಯೋ ಮಾಡಿ ಬರೀ ಕುಕ್ಕಿಂಗ್ ವೀಡಿಯೋ ಜೊತೆಗೆ ಅಂತ ಹೇಳ್ತಾರೆ, ಬಟ್ ಡೈಲಿ ರೊಟೀನ್ ನಂದು ಸೇಮ್ ಇರುತ್ತೆ. ದಿನ ದಿನ ಸೇಮ್ ವೀಡಿಯೋ ಹಾಕೋದು ನನಗೂ ಸ್ವಲ್ಪ ಮುಜುಗರ ಅಂತ ಅನಿಸುತ್ತೆ. ಹಾಗಾಗಿ ನಿಮಗೂ ಬೋರ್ ಆಗುತ್ತೆ ಪ್ರತಿದಿನ ಅದೇ ರೊಟೀನ್ ವೀಡಿಯೋ ನೋಡೋದು. ಈ ರೀತಿ ಸ್ಪೆಷಲಾಗಿ ಏನಾದರೂ ಗಾರ್ಡನಿಂಗ್ ವೀಡಿಯೋ ಅದು ಇದು ಎಲ್ಲ ಮಾಡಿದಾಗ ನಾನು ಖಂಡಿತ ಈ ರೀತಿ ಲಾಂಗ್ ವೀಡಿಯೋಸ್ನ ಹಾಕ್ತೀನಿ. ಹಾಗೆಯೇ ಬೆಳಗ್ಗೆ ನಂದು ನಾನು ಸಹ ತಿಂಡಿ ಎಲ್ಲ ಮುಗಿಸಿ ಹಿಂದಿನ ದಿನ ಏನು ಮೆಣಸು ತೆಗೆದಿಟ್ಟಿದ್ನಲ್ಲ ಅದನ್ನು ಸ್ವಲ್ಪ ಬಿಸಿಲಿನಲ್ಲಿ ಒಣಗ್ಸೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಹಾಗೆಯೇ ಅಕ್ಕಿ ತೊಳೆದು ಒಣಗಾಕಿ ಹೋಗಿದ್ರು ನಮ್ಮತ್ತೆ. ನಾನು ಅಕ್ಕಿ ಹಿಟ್ಟನ್ನು ಸ್ವಲ್ಪ ಹೊರಗಡೆನೇ ತರಿಸ್ಕೊತಾ ಇದ್ದೆ. ಏನು ಒಂದು ಐದು ನಿಮಿಷ ಕೊಡಿಲಿ ತೊಳೆದು ಒಣಗಾಕ್ತೀನಿ, ಬಿಳಿ ಬೀಸಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಒಂದು ಐದು ಕೆ ಜಿ ಆಗೋಷ್ಟು ಅಕ್ಕಿನ ತೊಳೆದು ಒಣಗಿಸಿ ಹೋಗಿದ್ದಾರೆ. ಅದೊಂದು ತ್ರೀ ಫೋರ್ ಡೇಸ್ ಅಕ್ಕಿ ಚೆನ್ನಾಗಿ ಒಣಗಿದ ಮೇಲೆ ಅದನ್ನು ಮಿಲ್ ಮಾಡಿಸಿ ಸ್ಟೋರ್ ಮಾಡಿ ಇಟ್ಕೋಬೇಕು.
ಹಾಗೆಯೇ ಮೆಣಸು ನೋಡಿ ಒಂದು ಸ್ವಲ್ಪ ಹಾಗೆಯೇ ಗಿಡದಲ್ಲೇ ಒಣಗೋಗಿತ್ತು. ಇನ್ನು ಮಿಕ್ಕಿದ್ದನ್ನೆಲ್ಲ ಒಂದು ತ್ರೀ ಫೋರ್ ಡೇಸ್ ಬಿಸಿಲಿನಲ್ಲಿ ಒಣಗಿಸ್ಬಿಟ್ರೆ ಚೆನ್ನಾಗಿ ಕಪ್ಪಾಗುತ್ತೆ ಅದೂ. ನಾನು ಸ್ಪೈಸ್ ರ್ಯಾಕಲ್ಲಿ ಬಾಕ್ಸ್ ನೋಡಿರ್ತೀರ ಅಲ್ವಾ, ಅದು ತುಂಬ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ ಈ ಸಲ ಮೆಣಸು ತೆಗೆದಿರೋದು. ನೋಡೋಣ ನೆಕ್ಸ್ಟ್ ಟೈಮ್ ಸ್ವಲ್ಪ ದೊಡ್ಡ ಪಾಟಿಗೆ ಹಾಕಿದಾಗ ಚೆನ್ನಾಗಿ ಬರುತ್ತಾ ಅಂತ. ಆ್ಯಸ್ ಯೂಶ್ವಲ್ ಮನೆ ಕೆಲಸ, ಬಟ್ಟೆ ಒಣಗಾಕೋದು, ಮನೆ ಕಸ ಗುಡಿಸಿ ಸಾರಿಸಿ ಎಲ್ಲ ಮುಗಿಸಿದ ನಂತರ ನಾನು ಒಂದು ಗಂಟೆ, ಒಂದು ಸುಮಾರು ಒಂದು ಹನ್ನೆರಡು ಮುಕ್ಕಾಲು ಒಂದು ಗಂಟೆ ಹಾಗೆ ಲಂಚ್ ಪ್ರಿಪ್ರೇಷನ್ ಮಾಡೋಣ ಅಂತ ಬಂದೆ. ಅಷ್ಟರಲ್ಲೇ ಪ್ರದೀಪ್ ಬಂದ್ಬಿಟ್ರು ಮನೆಗೆ ಊಟಕ್ಕೆ. ಇಷ್ಟು ಬೇಗ ಬಂದಿದ್ದೀರಾ ಅಂತ ಕೇಳ್ತಾ ಇದ್ದೆ. ಇಲ್ಲ, ಸ್ವಲ್ಪ ಬೇಗ ಹೋಗಬೇಕು, ಹಾಗಾಗಿ ಬೇಗ ಬಂದೆ, ನಿನ್ನ ಪಾಡಿಗೆ ನೀನು ಲಂಚ್ ಪ್ರಿಪೇರ್ ಮಾಡು, ನಾನು ಸ್ವಲ್ಪ ಕೆಲಸ ಮಾಡ್ಕೋತಾ ಇರ್ತೀನಿ ಅಂತ ಅಂದರು. ಸೊ ಹಾಗಾಗಿ ಇಲ್ಲಿ ಬೇಗ ಬೇಗ ರಸಂ ಮಾಡ್ತಾಯಿದ್ದೀನಿ. ಈರುಳ್ಳಿ ರಸಂ ಎಷ್ಟು ಜನಕ್ಕೆ ಗೊತ್ತು ಕಮೆಂಟ್ ಮಾಡಿ ತಿಳಿಸಿ. ತುಂಬ ಟೈಮ್ ಇಲ್ಲ, ಕಡಿಮೆ ಟೈಮ್ ಇದೆ ಅಂದಾಗ, ಹಾಗೆ ಮನೆಯಲ್ಲಿ ಸಾಂಬಾರು ಪುಡಿ ಎಲ್ಲ ಏನೂ ಇಲ್ಲ ಅಂದಾಗ ಫಟಾಫಟ್ ಅಂತ ಪ್ರಿಪೇರ್ ಮಾಡಿಬಿಡ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ಅನ್ನದೊಟ್ಟಿಗೆ ತಿಂತಾಯಿದ್ರಂತೂ ಇನ್ನೂ ಒಂದು ರೌಂಡ್ ತಿನ್ನೋಣ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇಲ್ಲಿ ಎರಡು ಈರುಳ್ಳಿನ ದಪ್ಪ ದಪ್ಪದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಗಡ್ಡೆ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಇವಾಗ ಒಂದು ಪ್ಯಾನ್ಗೆ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಸಣ್ಣ ಸ್ಪೂನಲ್ಲಿ ಎಣ್ಣೆ ಹಾಕಿ, ನಿಮಗೆ ರಸಮ್ಗೆ ಎಷ್ಟು ಬೇಕೋ ಅಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ನಾನು ಒಂದು ಐದು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಖಾರ ಬೇಕು ಅಂದರೆ ಇನ್ನೊಂದು ಎರಡು ಗುಂಟೂರು ಮೆಣಸಿನ್ಕಾಯಿನ ಸಹ ಹಾಕ್ಕೋಬೋದು. ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಸೇರಿಸಿದ್ದೀನಿ, ಒಂದು ಚಮಚ ಆಗುವಷ್ಟು ಜೀರಿಗೆ ಸೇರಿಸಿದ್ದೀನಿ. ಮೆಣಸಿನ್ಕಾಯಿ, ಧನಿಯಾ ಹಾಗೆ ಜೀರಿಗೆ ಇವಿಷ್ಟನ್ನು ಚೆನ್ನಾಗಿ ಲೋ ಫ್ಲೇಮ್ನಲ್ಲಿ ಸ್ವಲ್ಪ ಚೆನ್ನಾಗಿ ಘಮ ಬರೋವರೆಗೆ ಹುರ್ಕೊಂಡಿದ್ದಾದ ನಂತರ ಬೆಳ್ಳುಳ್ಳಿ ಹಾಗೆಯೇ ಈರುಳ್ಳಿ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೆ, ಅದರಲ್ಲಿ ಅರ್ಧ ಗೆಡ್ಡೆ ಆಗೋಷ್ಟು ಇದಕ್ಕೆ ಹಾಕಿದ್ದೀನಿ ಮಸಾಲೆಗೆ, ಇನ್ನೊಂದು ಅರ್ಧ ಗೆಡ್ಡೆ ಆಗೋಷ್ಟು ನಾನು ಒಗ್ಗರಣೆಗೆ ಮಿಕ್ಸ್ ಮಾಡ್ತೀನಿ. ಜೊತೆಗೆ ಒಂದು ಅರ್ಧ ಹಿಡಿ ಆಗೋಷ್ಟು ಕರಿಬೇವಿನ ಎಲೆನೂ ಸಹ ಹಾಕಿ ಈರುಳ್ಳಿ ಚೆನ್ನಾಗಿ ಕೆಂಪಾಗೋವರೆಗೂ ಫ್ರೈ ಮಾಡಿ ತೆಗೆದಿಟ್ಕೋಬೇಕು. ಈರುಳ್ಳಿನ ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟು ರಸಂ ಘಮ ಚೆನ್ನಾಗಿ ಬರುತ್ತೆ. ಹಾಗೆ ಬೇಗ ಹೋಗಬೇಕು ಅಂತ ಹೇಳಿದ್ರಲ್ಲ, ಪಕ್ಕದಲ್ಲಿ ಆಲ್ಟರ್ನೇಟ್ ಹಾಗೆಯೇ ಸೈಡ್ ಬೈ ಸೈಡ್ ರೈಸ್ಗೂ ಇಟ್ಬಿಟ್ರೆ ರಸಂ ಕುದಿ ಬರೋ ಅಷ್ಟರಲ್ಲಿ ರೈಸ್ ಸಹ ಆಗಿ ರೆಡಿಯಾಗಿರುತ್ತೆ ಅಂತ ಅಂದು ಇಲ್ಲಿ ರೈಸ್ ಸಹ ರೆಡಿ ಮಾಡಿಟ್ಟಿದ್ದೀನಿ. ಈರುಳ್ಳಿ ನೋಡಿ ಚೆನ್ನಾಗಿ ಕೆಂಪಾಗೋವರೆಗೂ ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಈ ಕಡೆ ಮಿಕ್ಸರ್ ಜಾರಿಗೆ ಒಂದು ಕಾಲು ಕಪ್ ಆಗೋಷ್ಟು ಹಸಿ ತೆಂಗಿನಕಾಯಿ ತುರಿ ಹಾಕಿದ್ದೀನಿ. ಇದಕ್ಕೆ ನಾವು ಹುರಿದಿಟ್ಕೊಂಡಿರೋವಂಥ ಅಷ್ಟು ಮಸಾಲೆ ಹಾಗೆ ನುಣ್ಣದಾಗಿ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ ನೋಡಿ ಈ ರೀತಿ ನುಣ್ಣದಾಗಿ ರುಬ್ಬಿಟ್ಕೋಬೇಕು.
ನುಣ್ಣದಾಗಿ ರುಬ್ಬಿಟ್ಕೊಂಡಿರೋವಂಥ ಮಸಾಲೆನ ಒಂದು ಪಾತ್ರೆಗೆ ಹಾಕಿ, ರಸಂ ಮಾಡ್ತಾ ಇರೋ ಕಾರಣ ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿಗೆ ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ನಾನು ಸುಮಾರು ಒಂದು ಲೀಟ್ರ್ ಆಗುವಷ್ಟು ನೀರನ್ನು ಹಾಕಿದ್ದೆ. ಮಿಕ್ಸರ್ ಜಾರನ್ನ ನೀಟಾಗಿ ವಾಶ್ ಮಾಡಿ ಇನ್ನೊಂದು ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತು. ರಸಂ ಯಾವತ್ತೂ ಸ್ವಲ್ಪ ತೆಳುವಾಗಿ ಮಾಡಿದ್ರೆ ಚೆನ್ನಾಗಿರುತ್ತಲ್ವ, ಹಾಗಾಗಿ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಇದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ಹುಣಸೆ ಹುಳಿ, ಒಂದು ಸ್ಪೂನ್ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಇವಿಷ್ಟನ್ನು ಹಾಕಿ ನೀಟಾಗಿ ಚೆನ್ನಾಗಿ ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಇದಕ್ಕೊಂದು ಫೈನಲಾಗಿ ಒಗ್ಗರಣೆ ತೊಗೋಬೇಕು. ಒಗ್ಗರಣೆಗೆ ನಾನಿಲ್ಲಿ ಜೀರಿಗೆ ಎಲ್ಲ ಹುರಿಲಿಕ್ಕೆ ಹಾಕಿರ್ತೀನಲ್ವ, ಜೀರಿಗೆ ಎಲ್ಲ ಏನು ಹಾಕಿಲ್ಲ. ಸಾಸಿವೆ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಹಾಗೆಯೇ ಕರಿಬೇವಿನ ಎಲೆ ಇವಿಷ್ಟನ್ನು ಚೆನ್ನಾಗಿ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡಿ ಒಗ್ಗರಣೆನ ಹಾಕಿ ನೋಡಿ ಚೆನ್ನಾಗಿ ಕುದಿಸಿದ್ದೀನಿ. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಬಿಸಿ ಬಿಸಿ ಅನ್ನದೊಟ್ಟಿಗೆ ಸರ್ವ್ ಮಾಡಿ. ಯಾವುದರ ರಸಮ್ ಇದು, ಈ ಕಡೆ ಈರುಳ್ಳಿನೂ ಇಲ್ಲ ರಸಮಲ್ಲಿ, ಈ ಕಡೆ ಟೊಮ್ಯಾಟೊನೂ ಇಲ್ಲ, ಯಾವುದರಿಂದ ಮಾಡಿದ್ದೀರಾ ಅಂತ ಕೇಳ್ತಾರೆ. ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಬಿಸಿ ಬಿಸಿ ಅನ್ನದ ಜೊತೆ ಸ್ವಲ್ಪ ತುಪ್ಪನೋ ಅಥವಾ ಈ ರೀತಿ ಬೆಣ್ಣೆನೋ ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೂ ಒಂದು ರೌಂಡ್ ಎಷ್ಟನ್ನು ಹಾಕ್ಕೊಂಡಿರ್ತೀವಿ ಅಷ್ಟನ್ನು ತಿಂತೀವಿ, ಅಷ್ಟು ಚೆನ್ನಾಗಿರುತ್ತೆ. ಖಂಡಿತ ಈ ಬೇಸಿಗೆನಲ್ಲಿ ಸ್ವಲ್ಪ ರುಬ್ಬಿ ಹಾಕಿರೋಂಥ ಮಸಾಲೆ ಪದಾರ್ಥ ಇರುವಂಥ ಹೆಚ್ಚು ರುಬ್ಬಿ ಮಸಾಲೆ ಸಾರು ಮಾಡ್ತೀವಲ್ವ, ಅದೆಲ್ಲ ಸ್ವಲ್ಪ ಸೇರಲ್ಲ. ಈ ರೀತಿ ರಸಮ್ಮು, ಮಜ್ಜಿಗೆ ಹುಳಿ ಅದೆಲ್ಲ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋನಲ್ಲಿ.